ಉದ್ದಿನ ವಡೆ. ಉದ್ದಿನ ವಡೆಯನ್ನು ಮಾಡಲು ಸಾಕಷ್ಟು ಉದ್ದಿನ ಬೇಳೆಯನ್ನು ಸುಮಾರು 2 ಗಂಟೆಗಳಷ್ಟು ಹೊತ್ತು ನೀರಿನಲ್ಲಿ ನೆನೆಯಲು ಹಾಕಬೇಕು. ಆಮೇಲೆ ಬೇಳೆಯನ್ನು ನೀರಿನಿಂದ ಸ್ವಲ್ಪವೂ ನೀರು ಉಳಿಯದಂತೆ ಬೇರ್ಪಡಿಸಬೇಕು. ಹೀಗೆ ಬೇರ್ಪಡಿಸಿದ ಉದ್ದಿನ ಬೇಳೆಗೆ ಸಾಕಷ್ಟು ಉಪ್ಪು, ಒಣಮೆಣಸಿನಕಾಯಿ, ಹಸಿ ಶುಂಠಿ ಮತ್ತು ಸ್ವಲ್ಪ ಇಂಗನ್ನು ಹಾಕಿ ತರಿತರಿಯಾಗಿ ರುಬ್ಬಬೇಕು. ಈ ಹಿಟ್ಟು ವಡೆಯನ್ನು ತಯಾರಿಸಲು ಬರುವಂತೆ ಗಟ್ಟಿಯಾಗಿರಬೇಕು. ಈ ಹಿಟ್ಟಿನಿಂದ ನಿಂಬೆಹಣ್ಣಿನ ಗಾತ್ರದ ಉಂಡೆಗಳನ್ನು ಮಾಡಿ ಸ್ವಲ್ಪ ಜಿಡ್ಡು ಸವರಿದ ಪಾಲಿಥಿನ್ ಹಾಳೆಯ ಮೇಲೆ ವಡೆ ತಟ್ಟಿ ಇರಿಸಬೇಕು. ಆಮೇಲೆ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡಿ, ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಅದರಲ್ಲಿ ವಡೆಗಳನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಹಿಡಿಸುವಷ್ಟು ಹಾಕಿ ಬೇಯಿಸಬೇಕು. ಹಿಟ್ಟಿನ ಹೊದಿಕೆ ಇರುವ ತಿಂಡಿಗಳು. ತಿಂಡಿಗಳನ್ನು ಎಣ್ಣೆಯಲ್ಲಿ ಕರಿಯುವಾಗ ಅವು ಹೆಚ್ಚಿನ ಬಿಸಿಗೆ ಒಳಪಡುವಾದ ಕಾರಣ ಸರಿಯಾಗಿ ಬೇಯುವಷ್ಟು ಹೊತ್ತಿಗೆ ಅವುಗಳಲ್ಲಿರುವ ನೀರಿನ ಅಂಶವೆಲ್ಲ ಆವಿಯಾಗಿ ಹೋಗಿ ಅವು ಗರಿಗರಿಯಾಗಿ ಬಿಡ್ತವೆ, ಇಲ್ಲವೇ ತುಂಬ ಗಟ್ಟಿಯಾಗಿ ಬಿಡ್ತವೆ. ಇದಲ್ಲದೆ ಅವನ್ನು ನೇರವಾಗಿ ಎಣ್ಣೆಯಲ್ಲಿ ಬೇಯಿಸುವ ಕಾರಣ ಬೇಯುವಷ್ಟು ಹೊತ್ತಿಗೆ ಅವು ತುಂಬ ಎಣ್ಣೆಯನ್ನು ಹೀರಿಕೊಂಡಿರುತ್ತವೆ. ಈ ಎರಡು ತೊಡಕುಗಳಿಗೂ ಒಂದು ಒಳ್ಳೆಯ ಪರಿಹಾರವೆಂದರೆ ಅಂತಹ ತಿಂಡಿಗಳನ್ನು ಕರಿಯುವ ಮೊದಲು ಅವಕ್ಕೊಂದು ಹಿಟ್ಟಿನ ಹೊದಿಕೆಯನ್ನು ಕೊಡುವುದು, ಇಲ್ಲವೇ ಅವನ್ನೊಮ್ಮೆ ಹಿಟ್ಟಿನಲ್ಲಿ ಅದ್ದಿ ತೆಗೆಯುವುದು. ಬೋಂಡ, ಬಜೆ, ಸಮೋಸ, ಪಕೋಡ ಮೊದಲಾದವನ್ನೆಲ್ಲ ಈ ರೀತಿ ತಯಾರಿಸಲಾಗುತ್ತದೆ. ಒಂದು ತುಂಡು ನೀರುಳ್ಳಿ ಇಲ್ಲವೇ ಗೋಡಂಬಿಯನ್ನು ಒಳ್ಳೆ ಕಾದಿರುವ ಎಣ್ಣೆಗೆ ನೇರವಾಗಿ ಹಾಕಿ ಕರಿಯುವ ಬದಲು ಸ್ವಲ್ಪ ಕಡಲೆ ಹಿಟ್ಟಿನಲ್ಲಿ ಅದ್ದಿ ಕರಿದರೆ ಅವುಗಳ ರುಚಿಯಲ್ಲಿ ಎಷ್ಟು ವ್ಯತ್ಯಾಸ ತೋರಿ ಬರುತ್ತದೆ. ಇದಕ್ಕೆ ಕಾರಣವೇನೆಂದರೆ ಕಡಲೆ ಹಿಟ್ಟು ಅವುಗಳೊಳಗಿರುವ ನೀರಿನ ಅಂಶ ಆವಿಯಾಗಿ ಹೊರಗೆ ಹೋಗದಂತೆ ತಡೆಯುತ್ತದೆ. ಇದರಿಂದಾಗಿ ಅವಕ್ಕಿರುವ ಸಿಹಿ ರುಚಿ ನಷ್ಟವಾಗದೆ ಅವುಗಳೊಳಗೇನೆ ಉಳಿಯುತ್ತದೆ. ನೇರವಾಗಿ ಎಣ್ಣೆಯಲ್ಲಿ ಹಾಕಿ ಕರಿದರೆ ಈ ಸಿಹಿ ರುಚಿ ಸಂಪೂರ್ಣ ಇಲ್ಲವಾಗುತ್ತದೆ. ಇದಲ್ಲದೆ ಹೀಗೆ ಹಿಟ್ಟಿನ ಹೊದಿಕೆ ಕೊಡುವುದರ ಮೂಲಕ ತರಕಾರಿ ಇಲ್ಲವೇ ಕಾಳುಗಳಿಂದ ಮಾಡಿದ ಪಲ್ಯಗಳು ಯಾವುದಾದರೊಂದು ಆಕಾರದಲ್ಲಿ ಉಳಿಯುವಂತೆ ಮಾಡಲು ಬರುತ್ತದೆ. ಕಟ್ಲೆಟು, ಸಮೋಸ ಮೊದಲಾದ ತಿಂಡಿಗಳಲ್ಲಿ ಇದನ್ನು ಕಾಣಬಹುದು. ಪಲ್ಯಗಳಿಗೆ ಹಾಕಿದ ಉಪ್ಪು, ಮಸಾಲೆ ಮೊದಲಾದವುಗಳು ನೇರವಾಗಿ ಎಣ್ಣೆಯ ಸ್ಪರ್ಶಕ್ಕೆ ಬಂದು ಕರಿಯುವ ಎಣ್ಣೆಯನ್ನು ಕೆಡಿಸದಂತೆಯೂ ಈ ಹೊದಿಕೆ ನೋಡಿಕೊಳ್ಳುತ್ತದೆ. ಈ ರೀತಿಯ ತಿಂಡಿಗಳನ್ನು ಕರಿಯುವಾಗ ಸಾಮಾನ್ಯವಾಗಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು ಮತ್ತು ಹೊರ ಹೊದಿಕೆಗೆ ಚಿನ್ನದ ಬಣ್ಣ ಬರುವಲ್ಲಿವರೆಗೆ ಅವನ್ನು ಕರಿಯಬೇಕು. ಆದರೆ ಇದಕ್ಕಿಂತ ಹೆಚ್ಚು ಹೊತ್ತು ಕರಿದರೆ ಹೊದಿಕೆ ಸುಟ್ಟು ಹೋಗಿ ತಿಂಡಿಗಳ ರುಚಿ ಕೆಟ್ಟು ಹೋಗುತ್ತದೆ. ಇಂತಹ ತಿಂಡಿಗಳನ್ನು ತಯಾರಿಸುವಾಗ ಹಿಟ್ಟಿನ ಹೊದಿಕೆ ಅವುಗಳ ಎಲ್ಲ ಕಡೆಗಳಲ್ಲೂ ಸಮಾನವಾಗಿರುವಂತೆ ನೋಡಿಕೊಳ್ಳಬೇಕು. ಯಾಕೆಂದರೆ ಒಂದು ಕಡೆ ದಪ್ಪ, ಒಂದು ಕಡೆ ತೆಳ್ಳಗೆ ಎಂದಿದ್ದರೆ ತೆಳ್ಳಗಿರುವ ಭಾಗದಲ್ಲಿ ಹೂರಣ ಇಲ್ಲವೇ ಪಲ್ಯ ತುಂಬ ಬೇಗನೆ ಬಿಸಿಯಾಗಿ ಉಬ್ಬಿಕೊಂಡೀತು ಮತ್ತು ಹೊದಿಕೆಯನ್ನು ಒಡೆದು ಹೊರಗೆ ಬಂದು ಕರಿಯುವ ಎಣ್ಣೆಯಲ್ಲಿ ಚೆಲ್ಲೀತು. ಇದಲ್ಲದೆ ತಿಂಡಿಯೊಳಗೆ ಹಾಕಿರುವ ಹೂರಣದ ಅಂಶ ಕಡಿಮೆಯಾಗಿದೆಯಾದರೆ ಕರಿಯುವಾಗ ತಿಂಡಿ ತುಂಬ ಗಟ್ಟಿಯಾದೀತು ಮತ್ತು ಹೆಚ್ಚಾಗಿದೆಯಾದರೆ ಇಲ್ಲವೇ ಹಿಟ್ಟಿನೊಳಗಿರುವ ತರಕಾರಿಯ ತುಂಡುಗಳು ಹೆಚ್ಚು ದೊಡ್ಡದಾಗಿದೆಯಾದರೆ ಹೊರ ಹೊದಿಕೆ ಕೆಂಪಾದಾಗಲೂ ಒಳಗಿನ ಭಾಗ ಸರಿಯಾಗಿ ಬೇಯದೆ ಹಸಿಯಾಗಿಯೇ ಉಳಿದೀತು. ಸಾಮಾನ್ಯವಾಗಿ ಇಂತಹ ತಿಂಡಿಗಳಲ್ಲಿ ಹೊರ ಹೊದಿಕೆ ಕೆಂಪಾಗುವಷ್ಟು ಹೊತ್ತಿಗೆ ಒಳಗಿರುವ ಹೂರಣಕ್ಕೆ ಬೇಯಲು ಸಾಕಷ್ಟು ಸಮಯ ಸಿಗುವುದಿಲ್ಲವಾದುದರಿಂದ ಹೆಚ್ಚಿನ ತಿಂಡಿಗಳಲ್ಲೂ ಹೂರಣವನ್ನು ಮೊದಲನೇ ಬೇರೆ ಯಾವುದಾದರೂ ವಿಧಾನದ ಮೂಲಕ ಸ್ವಲ್ಪ ಮಟ್ಟಿಗೆ ಬೇಯಿಸಿಕೊಳ್ಳಲಾಗುತ್ತದೆ. ಈ ಬಗೆಯ ತಿಂಡಿಗಳನ್ನು ಬಿಸಿ ಬಿಸಿಯಾಗಿರುವಲ್ಲೇ ತಿನ್ನಲು ಹೆಚ್ಚು ರುಚಿ. ಯಾಕೆಂದರೆ ಹೀಗೆ ಬಿಸಿ ಬಿಸಿಯಾಗಿರುವಾಗ ಅವುಗಳ ಹೊರ ಹೊದಿಕೆ ಗರಿಗರಿಯಾಗಿರುತ್ತದೆ ಮತ್ತು ಒಳಗಿರುವ ಹೂರಣ ಅದಕ್ಕೆ ವಿರುದ್ಧವಾಗಿ ತುಂಬ ಮೆತ್ತಗಿರುತ್ತದೆ. ತಣ್ಣಗಾದಾಗ ಹೊರ ಹೊದಿಕೆಯು ಹೂರಣದಷ್ಟೇ ಮೆತ್ತಗಾಗಿ ಬಿಡುವುದರಿಂದ ತಿಂಡಿಗೆ ಅಂತಹ ರುಚಿ ಇಲ್ಲವಾಗುತ್ತದೆ. ಬೋಂಡ, ಪಕೋಡ ಮತ್ತು ಬಜ್ಜಿ. ಆಲೂಗಡ್ಡೆ, ಬದನೆಕಾಯಿ, ನೀರುಳ್ಳಿ, ಬಾಳೆಕಾಯಿ, ಕೋಸುಗಡ್ಡೆ, ಗೆಣಸು ಮೊದಲಾದ ಬೇರೆ ಬೇರೆ ಬಗೆಯ ತರಕಾರಿಗಳನ್ನು ಬಳಸಿ ಬೋಂಡ ಇಲ್ಲವೇ ಬಜ್ಜಿಯನ್ನು ತಯಾರಿಸಲು ಬರುತ್ತದೆ. ಈ ರೀತಿಯ ತಿಂಡಿಗಳಿಗೆ ಹೊದಿಕೆ ಕನಕವಾಗಿ ಕಡಲೆ ಹಿಟ್ಟು, ಮೈದಾ, ಜೋಳದ ಹಿಟ್ಟು ಇವುಗಳಲ್ಲಿ ಯಾವುದಾದರೂ ಎರಡರ ಮಿಶ್ರಣವನ್ನು ಬಳಸಬಹುದು. ಅಕ್ಕಿ ಹಿಟ್ಟನ್ನು ಹೀಗೆ ಬೇರೆ ಹಿಟ್ಟುಗಳೊಂದಿಗೆ ಸೇರಿಸಿ ಕನಕವನ್ನು ತಯಾರಿಸಬಹುದು. ಸಾಮಾನ್ಯವಾಗಿ ಮೊದಲೇ ಬೇಯಿಸಿರುವ ತರಕಾರಿಯಿಂದ ಪಲ್ಯವನ್ನು ತಯಾರಿಸಿ ಅದರಿಂದ ಮಾಡಿದ ಉಂಡೆ ಹೂರಣವನ್ನು ಹಿಟ್ಟಿನಲ್ಲಿ ಅದ್ದಿ ಕರಿದರೆ ಅದನ್ನು ಬೋಂಡ ಎನ್ನಲಾಗುತ್ತದೆ. ಮತ್ತು ಹಸಿ ತರಕಾರಿಯಿಂದ ಒಂದೇ ಆಕಾರದ ಬಿಲ್ಲೆಗಳನ್ನು ತಯಾರಿಸಿ ಅವನ್ನು ನೇರವಾಗಿ ಹಿಟ್ಟಿನಲ್ಲಿ ಅದ್ದಿ ಕರಿದರೆ ಅದನ್ನು ಬಜ್ಜಿ ಎನ್ನಲಾಗುತ್ತದೆ. ಇದಲ್ಲದೆ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ತಯಾರಿಸಿ ತರಕಾರಿಯ ಮತ್ತು ಬೇರೆ ಮಸಾಲೆ ವಸ್ತುಗಳ ಚಿಕ್ಕ ಚಿಕ್ಕ ಚೂರುಗಳನ್ನು ಅದರೊಂದಿಗೆ ಸೇರಿಸಿ ಕಲಸಿ ಆ ಹಿಟ್ಟಿನ ಮುದ್ದೆಗಳನ್ನು ಎಣ್ಣೆಯಲ್ಲಿ ಹಾಕಿ ಕರಿದರೆ ಅದನ್ನು ಪಕೋಡ ಎನ್ನಲಾಗುತ್ತದೆ. ಬಜ್ಜಿಯನ್ನು ತಯಾರಿಸಲು ಹಿಟ್ಟು ಸ್ವಲ್ಪ ತೆಳ್ಳಗಾಗಿರಬೇಕು ಮತ್ತು ಪಕೋಡಕ್ಕೆ ಅದು ಒಳ್ಳೆ ದಪ್ಪವಾಗಿರಬೇಕು. ಯಾಕೆಂದರೆ ಬಜ್ಜಿಯ ಹಿಟ್ಟು ಹೆಚ್ಚು ದಪ್ಪವಾದರೆ ಅದರೊಳಗಿರುವ ತರಕಾರಿಯ ತುಂಡು ಸ್ವಲ್ಪ ದೊಡ್ಡದಾಗಿರುವ ಕಾರಣ ಸರಿಯಾಗಿ ಬೇಯುವುದಿಲ್ಲ. ಆದರೆ ಪಕೋಡದ ಹಿಟ್ಟು ಹೆಚ್ಚು ತೆಳ್ಳಗಾಗಿದೆಯಾದರೆ ಅದನ್ನು ಎಣ್ಣೆಯಲ್ಲಿ ಹಾಕುವಾಗ ಅದು ಒಂದೇ ಕಡೆ ಮುದ್ದೆಯಾಗಿ ಉಳಿಯದೆ ತರಕಾರಿಯ ತುಂಡುಗಳು ಹಿಟ್ಟನ್ನು ಬಿಟ್ಟು ಬೇರೆಯಾಗಿ ನಿಂತಾವು. ಸಾಮಾನ್ಯವಾಗಿ ಬಜ್ಜಿಗೆ ತರಕಾರಿಗಳನ್ನು ತೆಳ್ಳಗಾಗಿ ಹೆಚ್ಚಬೇಕು. ತುಂಡುಗಳು ಸಾಕಷ್ಟು ದೊಡ್ಡದಿದ್ದು ಒಂದೇ ಆಕಾರದಲ್ಲಿರಬೇಕು. ಬೋಂಡದ ಹಿಟ್ಟು ಇವೆರಡರ ನಡುವೆ ಎಂದರೆ ಹೆಚ್ಚು ತೆಳ್ಳಗೂ ಅಲ್ಲ ಮತ್ತು ಹೆಚ್ಚು ದಪ್ಪವೂ ಅಲ್ಲ ಎಂದಿರಬೇಕು. ಯಾಕೆಂದರೆ ಹಿಟ್ಟು ಹೆಚ್ಚು ತೆಳ್ಳಗಾದರೆ ಬೇಯಿಸಿದ ಹೂರಣಕ್ಕೆ ಅಂಟಿಕೊಂಡು ಅದರ ಹೊದಿಕೆಯಾಗಿ ನಿಲ್ಲುವ ಬದಲು ಅದು ಬೇರೆಯಾಗಿ ಎಣ್ಣೆಯಲ್ಲಿ ಕಾಳು ಕಾಳಾಗಿ ತೇಲುತ್ತದೆ ಮತ್ತು ಹೆಚ್ಚು ದಪ್ಪವಾದರೆ ತಿಂಡಿಯ ಹೊರ ಹೊದಿಕೆ ಗರಿಗರಿಯಾಗದೆ ಗಟ್ಟಿಯಾಗುತ್ತದೆ. ಸಮೋಸಕ್ಕೆ ಬೋಂಡದ ಹಾಗೆ ಹೂರಣವನ್ನು ಮೊದಲೇ ಬೇಯಿಸಿ ಪಲ್ಯ ತಯಾರಿಸಬೇಕು. ಆದರೆ ಈ ಹೂರಣದ ಉಂಡೆಯನ್ನು ಹಿಟ್ಟಿನಲ್ಲಿ ಅದ್ದಿ ಕರಿಯುವ ಬದಲು ಸ್ವಲ್ಪ ದಪ್ಪವಾದ ಹಿಟ್ಟಿನಿಂದ ಚಪಾತಿಯನ್ನು ತಯಾರಿಸಿ ಅದರೊಳಗೆ ಹೂರಣವನ್ನಿಟ್ಟು ಬೇಕಾಗಿರುವ ಆಕಾರದಲ್ಲಿ ಅದನ್ನು ಮುಚ್ಚಿ ಆಮೇಲೆ ಎಣ್ಣೆಯಲ್ಲಿ ಕರಿಯಬೇಕು. ಹೀಗೆ ಮಾಡುವುದಕ್ಕಾಗಿ ಈ ಹಿಟ್ಟನ್ನು ಮೈದಾದಿಂದ ತಯಾರಿಸಬೇಕಾಗುತ್ತದೆ. ಆಲೂಗಡ್ಡೆಯಿಂದ ಬೋಂಡವನ್ನು ತಯಾರಿಸಲು ಸಾಕಷ್ಟು ಆಲೂಗಡ್ಡೆಗಳನ್ನು ಚೆನ್ನಾಗಿ ಬೇಯಿಸಿ ತೆಗೆದು ಪುಡಿ ಮಾಡಬೇಕು ಮತ್ತು ಇದರೊಂದಿಗೆ ಸಾಕಷ್ಟು ಹಸಿಮೆಣಸಿನಕಾಯಿ, ಹಸಿಶುಂಠಿ ಮತ್ತು ಕರಿಬೇವಿನ ಸೊಪ್ಪುಗಳನ್ನು ಬೆರೆಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಬೇಕು. ಒಂದು ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪ ಮತ್ತು ಸಾಸಿವೆ ಕಾಳುಗಳನ್ನು ಹಾಕಿ ಒಗ್ಗರಣೆ ಮಾಡಿ ಅದರಲ್ಲಿ ಮೇಲಿನ ಆಲೂಗಡ್ಡೆ ಮಿಶ್ರಣವನ್ನು ಹಾಕಿ ಒಂದು 5 ಮಿನಿಟು ಚೆನ್ನಾಗಿ ಮಗುಚಿಕೊಂಡು ಕೆಳಗಿಳಿಸಬೇಕು. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸೇರಿಸಿಕೊಳ್ಳಬಹುದು. ಆಮೇಲೆ ಇದರಿಂದ ನಿಂಬೆಹಣ್ಣಿನ ಗಾತ್ರದ ಉಂಡೆಗಳನ್ನು ಮಾಡಿ ಇರಿಸಬೇಕು. ಈ ಆಲೂಗಡ್ಡೆ ಹೂರಣದ ಕಾಲು ಪಾಲಿನ ಪ್ರಮಾಣದಲ್ಲಿ ಕಡಲೆ ಹಿಟ್ಟನ್ನು ತೆಗೆದುಕೊಂಡು ಜರಡಿ ಹಿಡಿದು ಸ್ವಚ್ಛ ಮಾಡಬೇಕು. ಇದಕ್ಕೆ ಸಾಕಷ್ಟು ಉಪ್ಪು, ಮೆಣಸಿನಕಾಯಿ ಪುಡಿ ಮತ್ತು ನೀರು ಹಾಕಿ ದೋಸೆ ಹಿಟ್ಟಿನಂತೆ ತೆಳ್ಳಗಾಗಿರುವಂತೆ ಕಲಸಬೇಕು. ಆಮೇಲೆ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡಲು ಇರಿಸಿ ಅದು ಚೆನ್ನಾಗಿ ಕಾದ ಮೇಲೆ ಆಲೂಗಡ್ಡೆಯ ಉಂಡೆಗಳನ್ನು ಒಂದೊಂದಾಗಿ ಕಡಲೆ ಹಿಟ್ಟಿನಲ್ಲಿ ಮುಳುಗಿಸಿ ಎಣ್ಣೆಯಲ್ಲಿ ಕರಿಯಲು ಹಾಕಬೇಕು. ಒಂದೊಂದು ಬಾರಿಯೂ ಇವನ್ನು ಎಣ್ಣೆಯಲ್ಲಿ ಹಿಡಿಸುವಷ್ಟು ಹಾಕಿ ಕರಿಯಬಹುದು. ಸ್ವಲ್ಪ ಹೊತ್ತು ಬಿಟ್ಟು ಅವನ್ನು ಮಗುಚಬೇಕು ಮತ್ತು ಹೊರ ಹೊದಿಕೆಗೆ ಚಿನ್ನದ ಬಣ್ಣ ಬಂದಾಗ ಅವನ್ನೊಂದು ತೂತಿರುವ ಸಟ್ಟುಕದಲ್ಲಿ ತೆಗೆದು ಎಣ್ಣೆ ಬಸಿಯಲು ಇರಿಸಬೇಕು. ಕರಿದಾದ ಮೇಲೆ ಇವನ್ನು ಬಿಸಿ ಬಿಸಿಯಾಗಿರುವಾಗಲೇ ತಿನ್ನಲು ಕೊಡಬೇಕು. ತಣ್ಣಗಾದಂತೆ ಇವುಗಳ ರುಚಿ ಕಡಿಮೆಯಾಗುತ್ತದೆ. ಇದಲ್ಲದೆ ಇವನ್ನು ಹಾಕಿ ಇರಿಸಿರುವ ಪಾತ್ರೆಯ ಮೇಲೆ ಮುಚ್ಚಳ ಮುಚ್ಚಬಾರದು. ಇಲ್ಲವಾದರೆ ಬೋಂಡ ಗರಿಗರಿಯಾಗಿ ಉಳಿಯದೆ ಮೆತ್ತಗಾಗುತ್ತದೆ.